Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹತ್ತೂವರೆ ಆಗಿದೆ. ಸೊ ಇವಾಗ ಮಕ್ಕಳನ್ನ ಸ್ಕೂಲಿಗೆಲ್ಲ ಡ್ರಾಪ್ ಮಾಡಿ ಬಂದೆ. ಇವಾಗ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತಂದರೆ, ನನ್ನ ಮಗಂದು ಸ್ಕೂಲ್ ಬಂದುಬಿಟ್ಟು ಹನ್ನೊಂದುವರೆಗೆ ಬಿಡುತ್ತೆ. ಸೊ ಎಕ್ಸಾಮ್ ಇರೋ ಕಾರಣ ಹನ್ನೊಂದುವರೆಗೆಲ್ಲ ಬಿಡ್ತಾರೆ. ಅವನನ್ನು ಕರ್ಕೊಂಡು ಹಾಗೇ ದುರ್ಗಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಿಟ್ಟು, ನೆಕ್ಸ್ಟ್ ವೀಕೆ ದಾವಣಗೆರೆ ದುರ್ಗಮ್ಮ ದೇವಿ ಜಾತ್ರೆ ಇದೆ. ಸೊ ಡೆಕೋರೇಷನ್ ಅಂತೂ ಅಲ್ಟಿಮೇಟ್ ಆಗಿರೋದು. ಹಾಗಾಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು, ಸೊ ಫುಲ್ ರಶ್ ಇರುತ್ತೆ, ಆದರೂ ಕೂಡ ದೇವ್ರ ದರ್ಶನ ಮಾಡಿಕೊಂಡು, ಹಾಗೆ ನನ್ನ ಸಿಸ್ಟರ್ ಕೂಡ ಬಂದಿದ್ದಾಳೆ. ಅದೇ ವಿಶ್ವಕರ್ಮ ಯೋಜನೆ ಬಗ್ಗೆ ಹೇಳಿದ್ನಲ್ವ, ಸೊ ವಿಶ್ವಕರ್ಮ ಯೋಜನೆದು ಅವಳದು ಸೆಲೆಕ್ಟ್ ಆಗಿಬಿಟ್ಟು ಡೈಲಿ ಟ್ರೈನಿಂಗಿಗೇನೋ ಬರ್ತಿದ್ದಾಳಂತೆ. ಬಟ್ ಮನೆಗೆ ಬರ್ತಿಲ್ಲ, ತುಂಬಾ ಬೇಜಾರಾಗುತ್ತಲ್ವ. ಸೊ ಇಲ್ಲಿವರೆಗೂ ಬರ್ತಾಳೆ, ಸೊ ಇಲ್ಲಿವರೆಗೂ ಬಂದರೂ ಮನೆಗೆ ಬರಲ್ಲ. ಸೊ ಕರೆದೆ ಒಂದು ಫೈವ್ ಡೇಸ್ ಇದ್ದು ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು. ಬಟ್ ಮಗಂದು ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗಿದೆ ಅಂತ ನಿನ್ನಿಂದ ಅವನ ಮಗಂದು. ಸೊ ಹಾಗಾಗಿ ಮತ್ತೆ ಅವನಿಗೆ ಸಂಜೆ ಹೇಳ್ಕೊಡೋದಕ್ಕೆ ಬೇಕು, ಆಗಲ್ಲ ಹೋಗ್ತೀನಿ ಅಂತ ಹೇಳಿದ್ಲು. ಸೊ ಏನು ಮಾಡೋಕ್ಕಾಗಲ್ಲ, ತುಂಬಾ ಬೇಜಾರಾಗುತ್ತೆ. ಇಲ್ಲಿ ತನಕ ಬಂದು ಮನೆಗೆ ಬರದೆ ಹಾಗೆ ಹೋಗ್ತಾಳೆ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಲಾಸ್ಟ್ ಡೇ ಬರ್ತೀನಿ ಅಂತ ಹೇಳಿದಾಳೆ, ಗೊತ್ತಿಲ್ಲ. ಸೊ ನಾನು ಕರಿತಾ ಇರ್ತೀನಿ ಬಾ ಬಾ ಅಂತ ಹೇಳ್ಬಿಟ್ಟು, ಗೊತ್ತಿಲ್ಲ. ಹಾಗಾಗಿ ಅವಳನ್ನೂ ಕೂಡ ಮೀಟ್ ಮಾಡ್ಕೊಂಡು ಬರೋಣ. ಅವಳು ನನ್ನ ಜೀವದ ಥರ. ಸೊ ಇಲ್ಲಿವರೆಗೂ ಬಂದು ಮನೆಗೆ ಬಂದಿಲ್ಲ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಹಾಗಾಗಿ ಹೋಗ್ಬಿಟ್ಟು ಅವಳನ್ನು ಕೂಡ ಮಾತಾಡಿಸ್ಕೊಂಡು ಹಾಗೆ ದುರ್ಗಮ್ಮದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ ಸ್ನೇಹಿತರೆ. ಹಾಗೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ನನಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಹೇಳ್ತೀನಿ. ಸೊ ಇವಾಗ ದೇವಸ್ಥಾನಕ್ಕೆ ನಾನು ಹಣ್ಣು ಕಾಯಿ ಎಲ್ಲ ಹೊರಗಡೆನೆ ತೊಗೊಳ್ತೀನಿ. ಉಡಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಸರನ್ನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಲೆಮನ್ ರೈಸ್ ಮಾಡಿದೆ. ಸೊ ಲೆಮನ್ ರೈಸ್ ಮಾಡಿಕೊಂಡು ಮತ್ತು ದೇವರಿಗೆ ಸಪ್ರೇಟಾಗಿ ಅನ್ನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಮೊಸರನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸ್ನೇಹಿತರೆ, ಹೋಗೋಣ ಬನ್ನಿ.
ಸ್ನೇಹಿತರೆ, ಮಗನ ಪಿಕಪ್ ಮಾಡಿಕೊಂಡು ಹಾಗೆ ತಂಗಿನ ಮೀಟ್ ಮಾಡ್ಕೊಂಡು ಬಂದೆ. ಸೊ ಅದು ಜಸ್ಟ್ ಒಂದು ಐದೇ ನಿಮಿಷ ಅಷ್ಟೇ, ಐದು ನಿಮಿಷನೂ ಆಗಿರಲಿಲ್ಲ, ರೆಸ್ಟಿಗೇನೋ ಬಿಟ್ಟಿದ್ರಂತೆ. ಸೊ ಹಾಗಾಗಿ ಹಾಗೆ ಬಂದುಬಿಟ್ಟು ಕೆಳಗಡೆ ಮುಖ ತೋರಿಸ್ಬಿಟ್ಟು ಹೋದ್ಲು, ತುಂಬಾ ಬೇಜಾರಾಯಿತು. ಸೊ ಇವಾಗ ನಾನು ನನ್ನ ಮಗನ ಕರ್ಕೊಂಡ್ಬಿಟ್ಟು ದೇವಸ್ಥಾನದ ಹತ್ರ ಬಂದಿದ್ದೀನಿ. ಸೊ ದೇವಸ್ಥಾನದ ಡೆಕೋರೇಷನ್ ನೋಡ್ಬೋದು. ಸೊ ಅಲ್ಟಿಮೇಟ್ ಆಗಿದೆ. ಪ್ರತಿ ವರ್ಷವೂ ಒಂದೊಂದು ರೀತಿ ವೆರೈಟಿ ವೆರೈಟಿಯಾಗಿ ಡೆಕೋರೇಷನ್ಸ್ಗಳನ್ನ ಮಾಡ್ತಾನೆ ಇರ್ತಾರೆ. ಸೊ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ವರ್ಷ ಬಂದುಬಿಟ್ಟು ಪಿಂಕ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ನೀವೇ ನೋಡ್ತಾ ಇರ್ಬೋದು. ಸೊ ಮೇಲ್ಗಡೆ ಪಕ್ಕ ಯಾವುದೇ ಕಲರ್ ಮಿಕ್ಸಪ್ ಇಲ್ಲ. ಸೊ ಪಿಂಕ್ ಮತ್ತು ಗೋಲ್ಡು ಇದೆರಡರಲ್ಲೇ ಮಂಟಪ ರೆಡಿ ಮಾಡಿದ್ದಾರೆ. ಸೊ ಎಷ್ಟು ರಶ್ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಶುಕ್ರವಾರ ಅಂತೂ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಬಟ್ ಇವತ್ತು ಮಂಗಳವಾರ ನಾನು ಬಂದಿದ್ದು, ಸ್ವಲ್ಪ ಪರವಾಗಿಲ್ಲ, ಓಕೆ, ಓಡಾಡ್ಬೋದಿತ್ತು, ಸ್ವಲ್ಪ ವೀಡಿಯೋ ಮಾಡ್ಬೋದಿತ್ತು. ಸೊ ಅಷ್ಟೊಂದು ಫ್ರೀಯಾಗಿ ಇತ್ತು. ಸೊ ಇನ್ನೂ ತುಂಬಾ ಮಂಟಪ ಮಾಡೋದು ರೆಡಿ ಇದೆ. ಅಂದರೆ ಮುಂದಿನ ಮಂಗಳವಾರ ಶುಕ್ರವಾರ ಹಬ್ಬ ಇರೋದು. ಮಂಗಳವಾರ ಒಬ್ಬಟ್ಟು ಆ ಥರದ ಸ್ವೀಟ್ ಅಡುಗೆದಿರುತ್ತೆ. ಸೊ ಬುಧವಾರ ಬಂದುಬಿಟ್ಟು ಕೋಣ ಕಡೀತಾರೆ, ಕೋಣ ಕುರಿ ಸೊ ಅದೆಲ್ಲ ಇರುತ್ತೆ. ತುಂಬಾ ಗ್ರ್ಯಾಂಡಾಗಿರುತ್ತೆ. ಹಾಗೆ ಸತತ ಒಂದು ತಿಂಗಳವರೆಗೂ ಆಗ್ತಕ್ಕಂಥ ದಾವಣಗೆರೆಯಲ್ಲಿ ಒಂದು ವಿಶೇಷವಾದ ಜಾತ್ರೆ ಅಂತಲೇ ಹೇಳ್ಬೋದು. ಸುತ್ತಮುತ್ತ ಊರುಗಳಲ್ಲಿ ಅಂತಂದರೆ ರಾಣೆಬೆನ್ನೂರಲ್ಲಿ ಚೌಡಮ್ಮನ ಜಾತ್ರೆ ಹಾಗೆ ನಡೆಯುತ್ತೆ ಒಂದು ತಿಂಗಳವರೆಗೂ. ಅದು ಬಿಟ್ಟರೆ ಈ ದುಗ್ಗಮ್ಮನ ಜಾತ್ರೆನೂ ಕೂಡ ಅಷ್ಟೇ ಸಿಗ್ನಿ ಸತತ ಒಂದು ತಿಂಗಳವರೆಗೂ ಫುಲ್ ರಶ್ ಆಗಿಯೇ ಇರುತ್ತೆ. ಹಾಗೆ ಅಮಾವಾಸ್ಯೆ ಮತ್ತು ಶುಕ್ರವಾರ ಮಂಗಳವಾರ ಬಂದ್ರೂ ಕೂಡ ನೀವು ಹಬ್ಬ ಬಿಟ್ಟು ಬೇರೆ ದಿನ ಬಂದ್ರೂ ಕೂಡ, ಅಂದರೆ ಜಾತ್ರೆ ಬಿಟ್ಟು ನೀವು ಬೇರೆ ದಿನ ಬಂದ್ರೂ ಕೂಡ ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಫೇವ್ರೆಟ್ ಕಲರ್ ಅಂದರೆ ಪಿಂಕು. ಸೊ ನೀವು ಯಾವುದೇ ಹೆಣ್ಮಕ್ಳನ್ನ ಕೇಳಿ ಬೇಗ ಅವ್ರಿಗೆ ಯಾವ ಕಲರ್ ಇಷ್ಟ ಅಂದರೆ ಪಿಂಕ್ ಕಲರ್ ಇಷ್ಟ ಅಂತ ಹೇಳ್ತಾರೆ. ಸೊ ಅಂಥ ಒಂದು ಕಾಂಬಿನೇಷನಲ್ಲಿ ಮಂಟಪ ರೆಡಿಯಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹೊರಗಡೆ ಎಲ್ಲ ಒಂದು ಲೈಟಾಗಿ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ಬಂದೆ. ಸೊ ಇನ್ನೂ ಎಷ್ಟೊಂದು ಬಾಕಿ ಇದೆ ಸ್ನೇಹಿತರೆ ಮಂಟಪನ ರೆಡಿ ಮಾಡೋದು. ಇನ್ನೂ ಒಂಬತ್ತು ದಿನ ಟೈಮ್ ಇದೆ ಅಲ್ವಾ. ಸೊ ಆವಾಗ ನಾವು ಜಾತ್ರೆಗೆ ಬಂದಾಗ ಇನ್ನೂ ಒಂದು ಸಾರಿ ನಾನು ನಿಮಗೆ ಮಂಟಪ ತೋರಿಸ್ತೀನಿ. ಸೊ ಆವಾಗಂತೂ ನೀವು ತೆರೆ ತಿರುಗಿ ಬಿದ್ದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ನಮ್ಮ ದಾವಣಗೆರೆ ದುರ್ಗಮ್ಮನ ಜಾತ್ರೆ. ಸೊ ಇವಾಗ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಎಷ್ಟು ಜನ ಇಲ್ಲ, ಫ್ರೀ ಆಗಿದೆ ಅಂದ್ಕೊಂಡೆ. ತುಂಬ ದೂರದಿಂದ ಕ್ಯೂವಲ್ಲೇ ಬಂದೆ. ಸೊ ಹೊರಗಡೆ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಹೊರಗಡೆ ಒಂದು ಮೂರ್ತಿ ಕೂರಿಸಿದ್ರು. ಹಾಗೆ ಬೆಳ್ಳಿ ಬಂಗಾರ ಸೀರೆ ಎಲ್ಲ ಹೊರಗಡೆನೇ ಇಸ್ಕೊಳ್ತಾಯಿದ್ರು, ಇಲ್ಲೇ ಇಟ್ಟೋಗಿ ಅಂತ ಹೇಳ್ಬಿಟ್ಟು. ಮಡ್ಲಕ್ಕಿ ಮಾತ್ರ ಒಳಗಡೆ ಇಸ್ಕೊಳ್ತಾಯಿದ್ರು. ದೇವಿದು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅಲ್ಲಿ ಮಡ್ಲಕ್ಕಿ ಇಸ್ಕೊಳ್ಳೋರು ಏನಂದರು ಅಂದರೆ, ಪ್ಲೀಸ್ ವಿಡಿಯೋ ಮಾಡಬೇಡಿ, ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗುತ್ತೆ, ಆಮೇಲೆ ನಮ್ಗೆ ಬೈತಾರೆ, ನಮ್ಮ ಕೆಲ್ಸಕ್ಕೆ ತೊಂದರೆ ಆಗುತ್ತೆ, ದಯವಿಟ್ಟು ತೊಂದರೆ ಮಾಡಬೇಡಿ ಅಂತ ಕೇಳಿದರು. ಹಾಗಾಗಿ ನಮ್ಮಿಂದ ಯಾಕೆ ಅವರಿಗೆ ತೊಂದರೆ ಅಂತ ಹೇಳಿಬಿಟ್ಟು ಸುಮ್ಮನೆ ಮುಂದೆ ಬಂದೆ. ಸೊ ಮುಂದೆ ಬಂದುಬಿಟ್ಟು ಇಲ್ಲಿ ಎದುರುಗಡೆನೂ ಕೂಡ ಕ್ಯೂ ಹೋಗ್ತಾ ಇತ್ತು. ಇಲ್ಲಿ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿದೆ ನಾನು. ಬಟ್ ಹಿಂದೆ ಎಲ್ಲ ಜನ ತುಂಬಾ ತಳ್ತಾಯಿದ್ರು, ಮುಂದೆ ನಡೀರಿ ಮುಂದೆ ನಡೀರಿ ಅಂತ ಹೇಳ್ಬಿಟ್ಟು ಅಷ್ಟೊಂದು ರಶ್ ಆಗಿತ್ತು. ಬಟ್ ನನ್ನ ಮಗ ನೋಡಿದರೆ ಸ್ವಲ್ಪ ಹೊರಗಡೆ ಹೋಗಿ ನಿಂತ್ಕೊಳ್ಳೋ, ನಾನು ಇಲ್ಲೊಂದು ಚಿಕ್ಕದು ದೇವ್ರದ್ದು ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅವ್ನು ನನ್ನ ಬಿಟ್ಟು ಹೋಗೋಕೆ ರೆಡಿ ಇಲ್ಲ, ಹಿಂದೆ ಜನ ತಳ್ಳೋದು ಬಿಡ್ತಾ ಇಲ್ಲ. ಸೊ ಅದರಲ್ಲೂ ಕೂಡ ತುಂಬಾ ಕಷ್ಟಪಟ್ಟು ಇಷ್ಟು ಸಾಧ್ಯ ಆಯಿತು ಸ್ನೇಹಿತರೆ. ನನ್ನಿಂದ ದೇವರ ಒಂದು ಮುಖ ಮಾತ್ರ ಕಾಣಿಸ್ತು, ಇಷ್ಟೊಂದು ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಸೊ ಅಲ್ಲಿಂದ ನೆಕ್ಸ್ಟು ಆಂಜನೇಯನ ಟೆಂಪಲ್ ಇತ್ತು. ಸೊ ಎದುರುಗಡೆನೆ ಅಂದರೆ ದುರ್ಗಮ್ಮ ದೇವಿ ದೇವಸ್ಥಾನದ ಎದುರುಗಡೆನೆ ಆಂಜನೇಯನ ಟೆಂಪಲ್ ಇದೆ. ಸೊ ಇಲ್ಲೂ ಕೂಡ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಈ ದೇವಸ್ಥಾನದ ವಿಶೇಷ ಏನು ಅಂತಂದರೆ ತುಂಬ ಅಂದರೆ ತುಂಬಾ ಪ್ರಶಾಂತವಾಗಿದೆ ಸ್ನೇಹಿತರೆ. ಸೊ ಎಲ್ಲ ದೇವಸ್ಥಾನಗಳು ತುಂಬಾ ಪ್ರಶಾಂತವಾಗಿರುತ್ತೆ, ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಅದಕ್ಕಿಂತ ಹೆಚ್ಚಾಗಿ ಒಂದು ಕೈ ಹೆಚ್ಚಾಗಿಯೇ ಪ್ರಶಾಂತವಾಗಿತ್ತು. ಹಾಗೆ ಇನ್ನೊಂದು ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ ಗಣೇಶ್ ಸಾರಿ ಆಂಜನೇಯನ ಪ್ರತಿಯೊಂದು ಲೀಲೆಗಳನ್ನು ಒಂದೊಂದು ಫಿಲಮ್ ಪಿಕ್ಚರ್ ಥರ ಹಾಕ್ಬಿಟ್ಟು ಎಲ್ಲ ಕಡೆ ಗೋಡೆ ಸುತ್ತ, ಅಂದರೆ ಆ ದೇವಸ್ಥಾನದ ಒಳಭಾಗದಲ್ಲಿ ಸುತ್ತ ಆಂಜನೇಯನ ಲೀಲೆಗಳನ್ನು, ಅಂದರೆ ಬಾಲಕನಾಗಿದ್ದಾಗಿಂದ ತನ್ನ ಲೀಲೆಗಳು ಏನೇನೆಲ್ಲ ಇತ್ತು ಅದನ್ನೆಲ್ಲ ಫೋಟೋಸ್ ಫೋಟೋಸ್ಗಳಿಂದ ವ್ಯಕ್ತಪಡಿಸಿದ್ರು. ಸೊ ಅದು ತುಂಬ ಚೆನ್ನಾಗಿತ್ತು, ಅದಿಷ್ಟ ಆಯಿತು. ಅದರ ನೆಕ್ಸ್ಟು ಹೊರಗಡೆ ನವಗ್ರಹಗಳಿತ್ತು, ಹಾಗೆ ಕೃಷ್ಣನ ಒಂದು ಗರ್ಭಗುಡಿನೂ ಇತ್ತು. ಸೊ ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಅದರ ನೆಕ್ಸ್ಟು ಒಂದು ಅರಳಿ ಮರ ಹಾಗೆ ಒಂದು ಗಣೇಶನ ದೇವಸ್ಥಾನ ಇತ್ತು, ಅಲ್ಲೂ ನಮಸ್ಕಾರ ಮಾಡಿಕೊಂಡೆ ಸ್ನೇಹಿತರೆ. ಇದು ಬಂದುಬಿಟ್ಟು ನಾಗದೋಷಗಳು ಏನಿರುತ್ತೆ, ಸೊ ಅಂಥವರು ಈ ನಾಗಮೂರ್ತಿಗಳ ಮೇಲೆ ಹಾಲಿನ ಅಭಿಷೇಕ ಮಾಡ್ಬೋದು. ಸೊ ಹಾಲಿನ ಅಭಿಷೇಕ ಮಾಡಿದ ಮೇಲೆ ಅದರ ಮೇಲೆ ನೀರು ಹಾಕದೆ ಹೋದರೆ ಅವ್ರು ಮಾಡಿರ್ತಕ್ಕಂಥ ನಾಗದೋಷದ ಪರಿಹಾರ ಏನಿದೆ ಅದು ಸೊ ಅದು ಪರಿಹಾರ ಆಗೋದಿಲ್ವಂತೆ. ಸೊ ಅದನ್ನು ಬರೆದಿದ್ರು. ಅಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ತುಂಬಾ ಡೆಕೋರೇಷನ್ ಚೆನ್ನಾಗಿತ್ತಲ್ವ, ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವು, ಅಮ್ಮ ಹೊಟ್ಟೆ ಹಶ್ವು, ಆಮೇಲೆ ಹೊಟ್ಟೆ ಹಶ್ವು, ಮೊಸರನ್ನ ಊಟ ಮಾಡು ಅಂತ ಹೇಳಿದರೆ ಆಗಲ್ಲ. ಸೊ ಅವನಿಗೆ ಮೊಸರನ್ನ ತುಂಬ ಫೇವ್ರೇಟ್, ದಿನದಲ್ಲಿ ಮೂರು ಹೊತ್ತು ಕೊಟ್ಟರು ಮೊಸರನ್ನ ಊಟ ಮಾಡ್ತಾನೆ. ಬಟ್ ಹೊರಗಡೆ ಹೋಗಿದ್ವಲ್ವ, ಸೊ ಏನಾದರೂ ಕೊಡಿಸ್ತಾಳೆ ನಮ್ಮಮ್ಮ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಮಸಾಲೆ ದೋಸೆ ತಿನ್ನಿಸ್ಕೊಂಡು ಕರ್ಕೊಂಡು ಬಂದಿದ್ದಾನೆ ನನಗೆ, ನಂಗೆ ದೋಸೆ ಕೊಡಿಸು ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ಮನೆಗೆ ಬಂದೆ, ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಬಂದ ತಕ್ಷಣ ಡ್ರೆಸ್ ಕೂಡ ರಿಮೂವ್ ಮಾಡಲಿಲ್ಲ, ಹಾಗೆ ಫ್ರೆಶಪ್ಪು ಕೂಡ ಆಗಲಿಲ್ಲ. ಬಂದ ತಕ್ಷಣ ಫ್ಯಾನ್ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿದೆ ಸ್ನೇಹಿತರೆ. ಯಾಕೆ ಅಂದರೆ ಇತ್ತೀಚೆಗೆ ನನಗೆ ಗೊತ್ತಿಲ್ಲ, ನನಗೆ ಬಿಸಿಲಿಗೆ ಒಂದು ಅರ್ಧ ಗಂಟೆ ಹೋದ್ರೂ ಸಾಕು, ತುಂಬ ಅಂದರೆ ತುಂಬಾ ತಲೆನೋವು ಬರ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟೆಲ್ಲ ಚೆಕಪ್ ಮಾಡಿಸಿದೆ. ಬಟ್ ಡಾಕ್ಟ್ರು ಏನು ಹೇಳ್ತಿದ್ದಾರೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ, ಸ್ವಲ್ಪ ವಿಟಮಿನ್ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟಿದ್ದರು. ಸೊ ಅದನ್ನೆಲ್ಲದನ್ನು ನುಂಗಿದ್ದೀನಿ. ಆದ್ರೂ ಕೂಡ ಒಂದು ಅರ್ಧ ಗಂಟೆ ತುಂಬ ಬಿಸಿಲಿಗೆ ಹೋದೆ ಅಂದರೆ ಮತ್ತೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಂಜೆ ಮಗಳನ್ನ ಪಿಕಪ್ ಮಾಡ್ಕೊಂಡು ಬಂದೆ. ನಾವೇನೋ ದೋಸೆ ತಿನ್ಕೊಂಡು ಹಾಗೆ ಸ್ವಲ್ಪ ಕಬ್ಬಿನ ಹಾಲೆಲ್ಲ ಕುಡ್ಕೊಂಡು ಬಂದ್ವಿ. ಬಟ್ ಇವತ್ತು ನನ್ನ ಮಗಳನ್ನ ಬಿಟ್ಟು ಹೋಗಿದ್ದೀನಿ. ಸೊ ಅವಳಿಗೆ ಏನು ಕೊಡಿಸಿಲ್ಲ ಅಂದರೆ ಎಷ್ಟು ಸಂಕಟ ಆಗಬೇಡ ಅಲ್ವಾ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ನನ್ನ ಮಗಳನ್ನ ಬಿಟ್ಬಿಟ್ಟು ದೋಸೆ ತಿಂದು ಬಂದ್ವಲ್ಲ, ಸೊ ಅಲ್ಲೇ ತುಂಬಾ ಬೇಜಾರಾಗ್ತಿತ್ತು. ಹಾಗಾಗಿ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬರುವಾಗ ಅವಳ ಫೇವ್ರೇಟ್ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದೆ. ಸೊ ಅದು ಕೂಡ ಸುಳ್ಳು ಹೇಳಿದ್ದೀನಿ ಸ್ನೇಹಿತರೆ, ಮಸಾಲೆ ದೋಸೆ ತಿಂದು ಬಂದ್ವಿ ಅಂತ ಹೇಳಲಿಲ್ಲ. ಹಾಗೇನಾದರೂ ನಾನು ಹೇಳಿದೆ ಅಂದರೆ ಹೋಟ್ಲಿಗೆ ಕರ್ಕೊಂಡು ಹೋಗೋವರೆಗೂ ನನ್ನನ್ನು ಬಿಡಲ್ಲ ಅವಳು, ಅಷ್ಟೊಂದು ಜಗಳ ಗಂಟೆ. ಹಾಗಾಗಿ ಏನೂ ಇಲ್ಲ, ಒಂದು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಐಸ್ ಕ್ರೀಮ್ ತಿನ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು, ಇವತ್ತು ನಿನಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಇನ್ನೊಂದು ಸರಿ ಯಾವಾಗಲಾದರೂ ನಾನು ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೇನಲ್ವ, ಸೊ ಆವಾಗ ನಾನು ನಿನಗೆ ಕಬ್ಬಿನ ಹಾಲು ಕುಡಿಸ್ತೀನಿ ಅಂತ ಹೇಳಿದೆ. ಸರಿ ಅಮ್ಮ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ಜೊತೆಗೆ ಅವ್ರ ಅಣ್ಣಂಗೂ ಕೂಡ ಕೊಡ್ತಾಳೆ ಸ್ನೇಹಿತರೆ, ಆ ಥರ ಏನಿಲ್ಲ, ಕೊಟ್ಟೆ ತಿಂತಾಳೆ. ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದಾದಮೇಲೆ ಮೊಸರನ್ನದ್ದು ನೈವೇದ್ಯ ಅಂದರೆ ದುರ್ಗಮ್ಮ ದೇವಿಗೆ ನಾನು ನೈವೇದ್ಯ ಮಾಡ್ಕೊಂಡು ಬಂದಿರತಕ್ಕಂಥ ಮೊಸರನ್ನ ಇತ್ತು. ಇದನ್ನು ನಾನು ಯಾವಾಗಲಾದರೂ ಮೊಸರನ್ನ ತೊಗೊಂಡು ಹೋಗಿದ್ದೆ ದೇವರಿಗೆ ಅಂದರೆ ಅಲ್ಲೇ ಕೆಲವೊಂದಿಷ್ಟು ಜನರಿಗೆ ಪ್ರಸಾದ ಅಂತ ಬಿಟ್ಟು ಕೊಟ್ಬಿಟ್ಟು ಬರ್ತಿದ್ದೆ. ಬಟ್ ಇವತ್ತೇನು ಅಂತಂದರೆ ಎಲ್ಲೂ ನಿಲ್ಲೋದಕ್ಕೆ ಕೂಡ ಜಾಗ ಕೊಡ್ತಾ ಇರಲಿಲ್ಲ, ಹಾಗೆ ನೂಗ್ತಾ ಇದ್ರಲ್ವ, ಸೊ ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮನೆಗೆ ತೊಗೊಂಡು ಬಂದೆ. ಮಧ್ಯಾಹ್ನ ಅವ್ನಿಗೆ ಊಟ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ಹೊಟ್ಟೆ ತುಂಬ ದೋಸೆ ತಿಂದ್ಬಿಟ್ಟಿದ್ನಲ್ವ, ಸೊ ಹಾಗಾಗಿ ನನಗೆ ಬೇಡ ಅಂತ ಹೇಳ್ದೆ. ಹಾಗಾಗಿ ಇವಾಗ ಸ್ಕೂಲಿಂದ ನನ್ನ ಮಗಳು ಬಂದ ತಕ್ಷಣ ಇಬ್ರಿಗೂ ಕೂಡ ನಾನೇ ತುತ್ತು ಮಾಡಿ ಊಟ ಮಾಡಿಸ್ತಾ ಇದ್ದೀನಿ.
ಯಾಕೆಂದರೆ ಅದು ದೇವ್ರ ಪ್ರಸಾದ ಅಲ್ವಾ, ಎಲ್ಲ ಕೆಳಗಡೆ ಚೆಲ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನೇನೆ ಅವರಿಬ್ರಿಗೂ ಊಟ ಮಾಡಿಸ್ತಾ ಇದ್ದೀನಿ. ಸೊ ಊಟ ಮಾಡಿಸ್ತಿರುವಾಗ್ಲೂ ಅವ್ರ ತಂಗಿನ ಬಿಡೋದಿಲ್ಲ ಅವನು, ಅಷ್ಟೊಂದು ಕಾಡಿಸ್ತಾನೆ ನೋಡಿ, ಎಷ್ಟು ಕಾಡಿಸ್ತಾನೆ ಅಂತಂದರೆ ನನಗೆ ಫಸ್ಟ್ ಊಟ ಮಾಡಿಸು, ನನಗೆ ಫಸ್ಟ್ ಊಟ ಮಾಡಿಸು ಅಂತ ಹೇಳ್ಬಿಟ್ಟು ಬರೀ ಅವನೇನೆ ಆ ಮಾಡ್ತಾನೆ. ಮಧ್ಯಾಹ್ನ ಇದೇ ಮೊಸರನ್ನ ಬೇಗ ಬೇಡವಾಗಿತ್ತು, ಇವಾಗ ಇದೇ ಮೊಸರನ್ನ ಅವನಿಗೆ ತುಂಬಾ ಇಷ್ಟ ಆಗ್ತಿದೆ. ಅಂದರೆ ಮಧ್ಯಾಹ್ನ ಹೊರಗಡೆ ಹೋಗಿದ್ವಲ್ವ, ಸೊ ಹಾಗಾಗಿ. ಹಾಗೆ ಸ್ನೇಹಿತರೆ, ಈವ್ನಿಂಗು ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮುಂದೆ ದೀಪ ಎಲ್ಲ ಹಚ್ಕೊಂಡೆ. ಹಾಗೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಓದ್ಕೊತ ಕೂತ್ಕೊಳ್ಳಿ ಅಂದರೆ ಇಂಟ್ರೆಸ್ಟ್ ಆಗಲ್ಲ, ಸ್ಕೂಲಲ್ಲೂ ಅದೇ ಕೆಲಸ ಮಾಡಿರ್ತಾರಲ್ವ. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಹೊತ್ತು ನಾನು ಆಟ ಆಡೋದಕ್ಕೆ ಅಂತ ಬಿಟ್ಬಿಟ್ಟೆ. ಹಾಗೆ ನಾನು ಬಟ್ಟೆ ವಾಶ್ ಮಾಡಿಕೊಂಡೆ. ಇವತ್ತಿನ ಬಟ್ಟೆ ಮಾತ್ರ ಇತ್ತು, ಸೊ ಜಾಸ್ತಿ ಕೂಡ ಇರಲಿಲ್ಲ. ಹಾಗೆ ಯೂನಿಫಾರ್ಮ್ಸ್ ಇತ್ತು. ಸೊ ನಾಳೆ ಹೇಗೆ ಇದ್ದರೂ ಬುಧವಾರ ಅಲ್ವ, ಹಾಗಾಗಿ ಯೂನಿಫಾರ್ಮ್ಸು ಅದನ್ನೆಲ್ಲ ನಾನು ವಾಶ್ ಮಾಡಿಕೊಂಡೆ. ಹಾಗೆ ಸ್ನೇಹಿತರೆ, ನಾನು ಬೆಳಗ್ಗೆ ಹೇಳಿದೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು, ಯಾಕೆ ಅಂತ ಹೇಳ್ತೀನಿ. ಸ್ಯಾಟರ್ಡೇ ನಡೆದಿರ್ತಕ್ಕಂಥ ಘಟನೆ ಸ್ನೇಹಿತರೆ. ಸೊ ಅಲ್ಲಿಂದ ನನಗೆ ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಂಡೇನೂ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಚಿಕ್ಕದಾಗಿ ಒಂದು ನಾಲ್ಕೈದು ಕ್ಲಿಪ್ ಮಾಡಿಕೊಂಡೆ. ಅಷ್ಟರ ಮೇಲೆ ನಂಗೆ ತುಂಬ ಮನಸ್ಸಿಗೆ ಬೇಜಾರಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಅದನ್ನು ಕೂಡ ನಾನು ಏನೂ ವೀಡಿಯೋ ಮಾಡ್ಕೊಳ್ಲಿಲ್ಲ. ಏನಾಯಿತು ಅಂತಂದರೆ, ನಮ್ಮ ಮೈದ್ನ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನೇ ಫೋನ್ ಮಾಡ್ತೀನಿ, ನೀವು ಫೋನೇ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಸೊ ನಾನು ಸ್ಯಾಟರ್ಡೆ ಸಂಜೆ ಫೋನ್ ಮಾಡಿದೆ. ಸೊ ಮಾಡೋಣ, ಯಾವಾಗಲೂ ಹಾಗೆ ಅಂತಿರ್ತಾರೆ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ ನಾನು. ಮಾಡಿದ ತಕ್ಷಣ ಆರಾಮ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದರು. ಅದಾದಮೇಲೆ ಊರಿಗೆ ಹೋಗಬೇಕಿತ್ತು ಅಂತ ಕೇಳಿದರು. ಸೊ ನಾನು ಹೇಳ್ತಾ ಇದ್ದೆ, ನಾನು ಯಾಕೆ ಊರಿಗೆ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮೈದ್ನ ಸಡನ್ಲಿ ಬಂದುಬಿಟ್ಟು, ನಿಮಗೆ ಯಾವುದು ದೇವರು ಬೇಡ, ದಿಂಡ್ರು ಬೇಡ, ನಿಮ್ಗೆ ಯಾರೂ ಬೇಡ, ಹಂಗೆ ಹಿಂಗೆ ಅಂತ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ತುಂಬ ಅಂದರೆ ತುಂಬಾ ಮನಸ್ಸಿಗೆ ಎಷ್ಟು ಬೇಜಾರಾಯಿತು ಅಂದರೆ ಸ್ನೇಹಿತರೆ, ಹೋಗಬಾರ್ದು ಅನ್ನೋ ಒಂದು ಉದ್ದೇಶ ಇರಲ್ಲ. ಸೊ ನಮ್ಮ ಮನೆಯವ್ರು ಬಂದುಬಿಟ್ಟು ಶುಕ್ರವಾರ ಅಂದರೆ ಶಿವರಾತ್ರಿ ಇತ್ತಲ್ವ, ಸೊ ಅವತ್ತಿನ ದಿನ ಹೋದವರು ಇವತ್ತು ಮಂಗಳವಾರ ಐದು ದಿನ ಆಗಿದೆ, ಮನೆಗೆ ಬಂದಿಲ್ಲ, ಹೊಲದಲ್ಲಿ ಅಷ್ಟೊಂದು ಕೆಲಸ ಇದೆ ಅಂತೇಳ್ಬಿಟ್ಟು ಹೋದರು. ಅವ್ರು ವಾಪಸ್ ಬರೋ ಹಾಗಿದ್ದರೆ ಖಂಡಿತ ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ಶಿವರಾತ್ರಿನ ಇಲ್ಲೆಲ್ಲ ಶುಕ್ರವಾರ ಮಾಡಿದ್ದಾರೆ, ಬಟ್ ನಮ್ಮೂರಲ್ಲಿ ಶಿವರಾತ್ರಿನ ಭಾನುವಾರ ಮಾಡ್ತಾರೆ, ಅಂದರೆ ಅಮಾವಾಸ್ಯೆ ದಿನ ಮಾಡ್ತಾರೆ. ಶನಿವಾರ ನೈಟೆಲ್ಲ ಅಡುಗೆ ಮಾಡಿಬಿಟ್ಟು ಭಾನುವಾರ ಐದು ಗಂಟೆ ಒಳಗಡೆನೆ ಭರಮಪ್ಪ ದೇವರಿಗೆ ಆ ನೈವೇದ್ಯನ ತೊಗೊಂಡೋಗ್ಬಿಟ್ಟು ವಿಶೇಷವಾಗಿ ಒಂದು ಪೂಜೆಯನ್ನು ಮಾಡಿಕೊಂಡು ಬರ್ತಾರೆ. ಸೊ ಅದು ಆ ಒಂದು ಫಂಕ್ಷನ್ಗೆ ನಾನು ಹೋಗಬೇಕಿತ್ತಂತೆ ನನ್ನ ಮೈದ್ನ ಹೇಳಿದ್ದು. ಸೊ ಹಾಗಾಗಿ ನಿಮಗೆ ದೇವರು ಏನು ಬೇಡ ಅಂತ ಹೇಳಿದ್ದು. ಬೇಜಾರಾಯಿತು. ನಮ್ಮ ಅತ್ತೆ ಮಾಡದೇ ಇರತಕ್ಕಂಥ ಎಷ್ಟೋ ವಿಶೇಷವಾದ ಪೂಜೆಗಳನ್ನು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಮಂಗಳಗೌರಿ ಪೂಜೆ ಆಗಿರ್ಬೋದು, ಎಷ್ಟೋ ವ್ರತಗಳನ್ನು ನಾನು ತುಂಬ ಆಸೆಯಿಂದ ತುಂಬ ಭಕ್ತಿಯಿಂದ ಮಾಡ್ತೀನಿ. ಯಾವುದೇ ಒಂದು ವಿಶೇಷವಾದ ಹಬ್ಬ ಬರಲಿ, ಪೂಜೆ ಬರಲಿ, ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ಅಂಥದ್ರಲ್ಲಿ ನನಗೆ ಆ ಥರ ಮಾತು ಕೇಳಿದ್ನಲ್ವ, ಮನ್ಸಿಗೆ ತುಂಬ ಬೇಜಾರಾಯಿತು. ಎರಡು ದಿನ ನಾನು ಅದನ್ನೇ ಯೋಚನೆ ಮಾಡಿದೆ. ಸೊ ನಾನು ಎಷ್ಟು ದೇವ್ರನ್ನ ನಂಬ್ತೀನಿ, ಎಷ್ಟು ನಾನು ದೇವ್ರ ಬಗ್ಗೆ ವಿಶೇಷವಾದ ಭಕ್ತಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತು. ಸೊ ಅದು ಅವ್ರಿಗೂ ಕೂಡ ಗೊತ್ತಿರುತ್ತೆ, ಆದರೂ ಕೂಡ ಸಡನ್ನಾಗಿ ಹಾಗೆ ಮಾತಾಡ್ತಾರೆ. ಅದನ್ನೇ ಹೇಳಿದೆ ನಾನು, ಇಲ್ಲ ಹೋಗಬಾರ್ದು ಅನ್ನೋ ಉದ್ದೇಶ ಏನಿಲ್ಲ, ಬಟ್ ಸೋಮವಾರ ಮಗಂದು ಎಕ್ಸಾಮ್ ಇತ್ತು, ಸೊ ಬರೋಕ್ಕಾಗಲ್ಲ ವಾಪಸ್. ಅಲ್ಲಿ ಬಸ್ಸಿನ ವ್ಯವಸ್ಥೆ ತುಂಬಾ ಕಡಿಮೆ ಇದೆ.
ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬಂದು ಮಕ್ಳಿಗೆ ನಾನು ಯಾವಾಗ ಓದಿಸ್ಲಿ, ಮಕ್ ಮಗನ್ನ ಬೆಳಗ್ಗೆ ನಾನು ಸ್ಕೂಲಿಗೆ ಹೇಗೆ ಕಳಿಸ್ಲಿ, ನಮ್ಮ ಮನೆಯವ್ರು ಅದೇ ಉದ್ದೇಶದಿಂದ ನನ್ನನ್ನು ಬಿಟ್ಟು ಹೋಗಿದ್ದು. ಬೇಡ, ಸುಮ್ಮನೆ ಆಗೋದಿಲ್ಲ, ಅಲ್ಲಿ ಹೋದ್ರೆ ಅವ್ರ ಮಾತನ್ನು ಕೇಳಲ್ಲ, ಹಸು ದನ ಅಂತೇಳ್ಬಿಟ್ಟು ಬರೀ ಅದ್ರ ಹಿಂದೆಯೇ ಇರ್ತಾರೆ, ಹಾಗಾಗಿ ಬೇಡ ಅಂತೇಳ್ಬಿಟ್ಟು ಅವರೇನೆ ಬಿಟ್ಟು ಹೋಗಿದ್ದು. ಬಟ್ ಅದನ್ನೇನು ಯೋಚನೆ ಮಾಡಲ್ಲ. ಅಂದರೆ ನಮ್ಮ ಮನೆಯವರೇ, ಅಂದರೆ ನನ್ನ ಗಂಡನೇ ಸುಮ್ಮನೆ ಇರ್ತಾರೆ, ಬಟ್ ನನ್ನ ಮೈದ್ನ ಸುಮ್ಮನೆ ಇರಲ್ಲ. ಒಂದು ವೇಳೆ ಅಮ್ಮ ಊರಿಗೆ ಹೋಗಿದ್ದೆ ಅಂದ್ರೂ ಕೂಡ ಅಷ್ಟೇ, ಅಮ್ಮ ಊರಿಗೆ ಯಾಕೆ ಹೋಗಿದ್ದಾರೆ, ನೀವು ಅಲ್ಲಿಗೆ ಯಾಕೆ ಹೋಗ್ತೀರಾ, ಇಲ್ಲಿಗೆ ಯಾಕೆ ಹೋಗಲ್ಲ, ಈ ಥರದ್ದೆಲ್ಲ ಕ್ವಶನ್ಸ್ಗಳನ್ನ ಹಾಕ್ತಿರ್ತಾರೆ. ಇದೇನೋ ಅಂತಾರಲ್ಲ ಹಾಗೆ. ಸೊ ಎಲ್ಲದಕ್ಕೂ ಗಂಡ ಅಡ್ಜಸ್ಟ್ ಆದ್ರೂ ಕೂಡ, ಅಂದರೆ ಗಂಡ ಸುಮ್ಮನೆ ಇರ್ತಾರೆ, ಬಟ್ ಮೈದ್ನ ಸುಮ್ಮನೆ ಇರೋದಿಲ್ಲ, ಅಷ್ಟೊಂದು ಇದನ್ನು ಮಾಡ್ತಿರ್ತಾರೆ. ನನಗೆ ಏನು ಮಾಡೋಕ್ಕಾಗಲ್ಲ. ಸೊ ಒಬ್ಬೊಬ್ರು ಹಾಗೆ ಇರ್ತಾರೆ. ನಾವು ಎಷ್ಟೋ ಮರೆತು ಎಲ್ಲದನ್ನು ಮರೆತು ಮತ್ತೆ ಹೋಗ್ತಾನೆ ಇರ್ತೀವಿ. ಈ ಸರ ಈ ಥರ ಸುಮಾರು ಮಾತುಗಳನ್ನು ಆಡ್ತಿರ್ತಾರೆ ಅವರು, ಮನ್ಸಿಗೆ ನೋವಾಗೋ ಥರ. ಬಟ್ ನಾನು ಎಲ್ಲದನ್ನು ಮರಿತಿರ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಮನುಷ್ಯನ ಜೀವನ ಹೇಗೆಂದರೆ ಇವತ್ತಿರ್ತೀವಿ, ನಾಳೆ ಇರೋದಿಲ್ಲ, ಹೋಗಿ ಸತ್ತಾಗ ಏನೂ ಹೊತ್ಕೊಂಡು ಹೋಗಲ್ಲ. ಇರೋ ತನಕ ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡಿಕೊಂಡು ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ನನ್ನ ಉದ್ದೇಶ. ಮಾತಾಡ್ತೀವಿ, ಚೆನ್ನಾಗಿರ್ತೀವಿ ಅಂದಾಗ್ಲೇ ಏನಾದರೂ ಚುಚ್ಚಿ ಮಾತಾಡ್ತಾರಲ್ವ, ಅದನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರದ್ದು ಸುಮಾರು ಮಾತುಗಳು ಬಂದು ಹೋಗಿದೆ, ಆದ್ರೂ ಕೂಡ ಬಿಟ್ಟಿಲ್ಲ, ಬಿಡೋದು ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಒಂದೇ ಮನೇಲಿ ಇರ್ತೀವಿ ಅಂದಾಗ. ಸೊ ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಗಾಲಿ ಬಂಡಿ ಆಟ ಆಡಿದರು ಇಷ್ಟೊತ್ತು, ಹಾಗಾಗಿ ಕೈ ಕಾಲು ಎಲ್ಲ ಧೂಳಾಗಿರುತ್ತಲ್ವ. ಸೊ ಅವರು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ವಿಭೂತಿ ಧರಿಸ್ಕೊಳ್ತಾ ಇದ್ದಾರೆ. ಸೊ ವಿಭೂತಿ ಧರಿಸ್ಕೊಂಡು ಇವಾಗ ಹೋಮ್ವರ್ಕಿಗೆ ಕೂತ್ಕೊಳ್ತಾರೆ ಸ್ನೇಹಿತರೆ. ನಾನು ಕೂಡ ಸ್ವಲ್ಪ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಒಂದು ಸ್ವಲ್ಪ ತಲೆನೋವು ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಮಕ್ಕಳಿಗೆ ವರ್ಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ.
ಓ ಸ್ವಲ್ಪ ಜಾಗ ಬಿಡು. ಓ F ಹ್ಞೂ of ಹ್ಞೂ ದ ಬರೀ ಪಟ.
O F F F
The spelling ಏನು?
T H ಇದ ಟಿ ಎಚ್ ಇದ
ಹ್ಞೂ ವೆರಿ ಗುಡ್. The. ಹ್ಞೂ ಕೆಳ ಬರಿ. ಪಿ ಇಲ್ಲಿ ಬರಿ. ಹಾಂ, ಅಲ್ಲೇ ಬರಿ. ಪಿ
ನಿಜ ಎಲ್ಲಿ?
ಪಿ ಹ್ಞೂ ಬರೀ. ನಿಜ ನಾ ಸುಳ್ಳು ಹೇಳ್ತಾನ?
ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಸ್ವಲ್ಪನಾರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಎಲ್ಲರೂ ನೆಕ್ಸ್ಟ್ ವೀಕು ದುರ್ಗಮ್ಮ ಜಾತ್ರೆಗೆ ಬನ್ನಿ, ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನೀವು ಕೂಡ ಜಾತ್ರೆ ಮಾಡಿಕೊಂಡು ದೇವಿ ಆಶೀರ್ವಾದ ತೊಗೊಂಡು ನಿಮ್ಮ ಊರಿಗೆ ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all, thank you for the watching.